ವಿಕಲಚೇತನರಿಗೆ ಉಚಿತ ಸಾಧನ ಸಲಕರಣೆ, ಕೆಬಿಎಸ್ ಬ್ಯಾಂಕಿನ ಕಾರ್ಯಕ್ಕೆ ಸಾರ್ವಜನಿಕರಿಂದ ಮೆಚ್ಚುಗೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂಜೆ. ಕಲಬುರಗಿಯ ಕೆಬಿಎಸ್ ಬ್ಯಾಂಕಿನ 23ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಇಂದು ನಗರದಲ್ಲಿ ಜರುಗಿತು. ಅಂಗವಿಕಲರಿಗೆ ಅವಶ್ಯಕವಿರುವ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಸುಮಾರು 100 ಜನ ಅಂಗವಿಕಲರಿಗೆ ಉಚಿತವಾಗಿ ಕೆಬಿಎಸ್ ಬ್ಯಾಂಕಿನ CSR ಅನುದಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 100 ಜನ ವಿಕಲಚೇತನರಿಗೆ ಅವಶ್ಯಕತೆ ಇರುವ ಸಲಕರಣೆಗಳನ್ನು ನೀಡಲಾಯಿತು. ಬ್ಯಾಂಕಿನ ವಾರ್ಷಿಕ ಆದಾಯದಲ್ಲಿ ಶೇಕಡ ಇಂತಿಷ್ಟು ಮೊತ್ತ ಎಂದು ಸಾರ್ವಜನಿಕರಿಗಾಗಿ ಮೀಸಲಿಟ್ಟು ಸಮಾಜದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡುತ್ತಾ ಬಂದಿದೆ. ಹೀಗೆ ಮುಂದಿನ ದಿನಗಳಲ್ಲಿ ಈ ಸಂಸ್ಥೆ ದೊಡ್ಡ ಮಟ್ಟದಲ್ಲಿ ಬೆಳೆಯಲಿ ಎಂದು ಸಾರ್ವಜನಿಕರು ಶುಭ ಕೋರಿದರು. ಇನ್ನು ಈ ಸಂದರ್ಭದಲ್ಲಿ ಕೆಬಿಎಸ್ ಬ್ಯಾಂಕ್ನ ಜನರಲ್ ಮ್ಯಾನೇಜರ್ ಗುರುಪ್ರಸಾದ್ ದೇಶಪಾಂಡೆ, ಅಂಗವಿಕಲರ ಜಿಲ್ಲಾ ಅಧಿಕಾರಿ ಸಾದಿಕ್ ಹುಸೇನ್ ಖಾನ್, ಕೆಬಿಎಸ್ ಬ್ಯಾಂಕ್ನ ಮುಖ್ಯಸ್ಥರಾದ ವಂದನಾ ಪಿ, ಕಲಬುರಗಿ ಶಾಖಾ ವ್ಯವಸ್ಥಾಪಕರಾದ ನರೇಶ್ ಚಿತ್ರಸಾಲ್, ಸಿಬ್ಬಂದಿಗಳಾದ ಬಸವರಾಜ್ ಸಿ, ಮೋನಪ್ಪ ಸಿ, ಪ್ರಕಾಶ್ ಗೌರೆ, ಶರಣಯ್ಯ ಪಾಟೀಲ್, ಪುಂಡಲೀಕಾ ಹೊಸಮನಿ, ಪ್ರತಿಭಾ ಕಟ್ಟಿ, ಸುಧಾ ಕಡಗದ ಹಾಗೂ ಇತರ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ರವಿಕುಮಾರ್ ಬಡಿಗೇರ, ಕಲಬುರಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ಲರ ಇವತ್ತೊಂದು KBS ಬ್ಯಾಂಕಿನ ಒಂದು ಒಳ್ಳೆ ಕಾರ್ಯಕ್ರಮ, ಈ ಸಾಧನ ಸಲಕರಣೆ ವಿತರಣೆ ಮಾಡೋಂಥ ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ KBS bank ರವರು ನಮ್ಮ ಈ ವಿಕಲಚೇತನರ ಕ್ಷೇತ್ರದಲ್ಲಿ ಸುಮಾರು ಈಗ ಹಿಂದಿನ 10-15 ವರ್ಷಗಳಿಂದನೂ ನಮ್ಮ ಇಲಾಖೆಗೆ ಮತ್ತು ವಿಕಲಚೇತನರಿಗೆ, ಜಿಲ್ಲಾದ್ಯಂತ ವಿಕಲಚೇತನರಿಗೆ ಸಾಧನ ಸಲಕರಣೆಗಳು ಮತ್ತು ಮ್ಯೂಸಿಕ್ ಇನ್ಸ್ಟ್ರುಮೆಂಟೇಷನ್ನು ಇವೆಲ್ಲ ಶಾಲೆಗಳಿಗೆ ದೇಣಿಗೆಯನ್ನು ಕೊಡ್ತಾ ಬಂದಿದ್ದಾರೆ. KBS ಬ್ಯಾಂಕಿನ CSR ಅನುದಾನ ಇದು. CSR ಅನುದಾನದಿಂದ KBS bank ಪ್ರತಿ ಬಾರಿ ನಮ್ಮಲ್ಲಿ ಈ ಸಾಧನ ಸಲಕರಣೆ ಕೊಡ್ತಾ ಇದೆ. ಈ ಒಂದು ದಿನ ಒಂದು 100 ಜನರಿಗೆ ಆಯ್ಕೆ ಮಾಡಿದ್ದಾರೆ. ಆ 100 ಜನರಿಗೆ ವಿವಿಧ ಸಾಧನ ಸಲಕರಣೆಗಳು, ಉದಾಹರಣೆಗೆ ವೀಲ್ ಚೇರು, ಟ್ರೈಸೈಕಲ್ಲು, ಶ್ರವಣ ಸಾಧನ, ವಾಕರು ಮತ್ತು ಸ್ಟಿಕ್ಕು, ಇವೆಲ್ಲ ರೀತಿಯ ಸಾಧನ ಸಲಕರಣೆಗಳನ್ನು ಇವತ್ತು ಕೊಡ್ತಾ ಇದ್ದಾರೆ. ಇದು ತುಂಬಾ ಸಂತೋಷದ ವಿಷಯ. ಇದೇ ರೀತಿಯಾಗಿ ಎಲ್ಲ ಸಹಕಾರ, ಎಲ್ಲ ಸಂಸ್ಥೆಗಳಿಂದ ಸಹಕಾರ ಸಿಕ್ಕಲ್ಲಿ ನಮ್ಮ ವಿಕಲಚೇತನರಿಗೆ ಅವರ ಬಾಳಿಗೆ ಒಂದು ಬೆಳಕಾದಂಗೆ ಆಗುತ್ತೆ, ಅವರಿಗೆ ಒಂದು ಹೆಲ್ಪ್ ಆಗುತ್ತೆ ಮುಂದೆ ಫ್ಯೂಚರಲ್ಲಿ ಅಂಥೇಳಿ ನಾವು ಇವತ್ತೊಂದು ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. KBS bank ಅವರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಇದು ನಮ್ಗೆ ಅಂದಾಜು ನನ್ನ ತಿಳಿದ ಪ್ರಕಾರ ಒಂದು 10-15 ವರ್ಷದಿಂದ ಪ್ರತಿ ಬಾರಿ ನಮ್ಗೆ ಕೊಡ್ತಾ ಇದ್ದಾರೆ. ನಮ್ಮ ಶಾಲೆಗೆ, ನಮ್ಮ ವಿಕಲಚೇತನರಿಗೆ, ಅಂಧ ಮಕ್ಕಳ ಶಾಲೆಗೆ ಸುಮಾರು ಈ ತರ ಸಾಮಾಜಿಕ ಸೇವೆಯನ್ನು ಈ ಸಂಸ್ಥೆ ನಡೆಸ್ಕೊಂಡು ಬರ್ತಾ ಇದೆ KBS bank.
ಅವರಿಗೆಲ್ಲ ವೀಲ್ ಚೇರು ಆಮೇಲೆಲ್ಲ ಅವ್ರ ಕಿಟ್ಗಳು ಸಿಗ್ತದೆ.
ವಿಕಲಚೇತನರು ಅದು ತಗೊಂಡು ಬಹಳ ಸಂತೋಷವಾಗಿದ್ದಾರೆ. ಎಷ್ಟೋ ಜನ ಇದು ಒಳ್ಳೆ ಕ್ವಾಲಿಟಿ ಸಾಮಾನಿದೆ, ಒಳ್ಳೆ ಕ್ವಾಲಿಟಿ ಮಟೀರಿಯಲ್ ತಂದು ಕೊಡ್ತಾ ಇದ್ದಾರೆ KBS bank ಅವರು. ಉದಾಹರಣೆಗೆ ಶ್ರವಣ ಸಾಧನ ಒಂದು ಒಳ್ಳೆ ಕಂಪನಿದಿದೆ, ಸೀಮೆನ್ಸ್ ಕಂಪನಿ ಅಂತೇಳಿ ಸ್ಟ್ಯಾಂಡರ್ಡ್ ಕಂಪನಿ. ಅದೇ ರೀತಿಯಾಗಿ ಸ್ಟಿಕ್ಸ್ ಒಳ್ಳೆ ಸ್ಟ್ಯಾಂಡರ್ಡ್ ಇದೆ, ವೀಲ್ ಚೇರ್ಸು ಸ್ಟ್ಯಾಂಡರ್ಡ್ ಇದೆ. ನಾವು ನೋಡ್ತಾ ಇದೀವಲ್ಲ, ಇದೇ ರೀತಿಯಾಗಿ ನಾವು ಸರ್ಕಾರದಿಂದನೂ ಕೊಡ್ತಾ ಇದ್ದೀವಿ, ಈ ತರ ಸಂಸ್ಥೆಗಳಿಂದನೂ ಕೊಡೋದು ಒಂದು ಉತ್ತಮವಾದ ಬೆಳವಣಿಗೆ. ನಮ್ಮ ಜಿಲ್ಲೆಗೆ ಒಂದು ಬಹಳ ಒಂದು ಪುಣ್ಯ ಅಂತಾನೆ ಹೇಳ್ಬೇಕು ನಾವು. ಇಂಥ ಸಂಸ್ಥೆಗಳು KBS bank ಈ ತರ CSR fund ತುಂಬಾ ಅವಶ್ಯಕತೆ ಇರುತ್ತೆ ನಮ್ಮ ಜನರಿಗೆ. ಈ ತರ ಮುಂದೆ ಎಲ್ಲರೂ ಸಹ ಈ ತರ ಸಹಕಾರ ಕೊಡ್ಲಿ ಅಂತೇಳಿ ನಾವು ಕೇಳ್ಕೊಳ್ತೀವಿ.